ರಸಗೊಬ್ಬರದ ಅಂಗಡಿಯೊಂದರಲ್ಲಿ ರೈತರಿಗೆ ಕಳಪೆ ಗೊಬ್ಬರ ನೀಡಿ ಮೋಸ ಮಾಡುತ್ತಿರುವ ಆರೋಪ ಕೇಳಿಬಂದಿದೆ. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ಪಟ್ಟಣದ ಪಾವಗಡ ರಸ್ತೆಯಲ್ಲಿರುವ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಫರ್ಟಿಲೈಸರ್ಸ್ ಅಂಗಡಿಯಲ್ಲಿ ನಿನ್ನೆ ಒಡೇರಹಳ್ಳಿ ಗ್ರಾಮದ ನರಸಿಂಹಪ್ಪ ಎಂಬ ರೈತ ಈರುಳ್ಳಿ ಬೆಳೆಗೆ ಎಂದು IPL ಕಂಪನಿಯ ಗೊಬ್ಬರ ಖರೀದಿ ಮಾಡಿದ್ದಾರೆ. ಇಂದು ಈರುಳ್ಳಿ ಬೆಳೆಗೆ ಗೊಬ್ಬರ ಹಾಕುವ ವೇಳೆ ಗೊಬ್ಬರದ ಚೀಲದಲ್ಲಿ ಬಿಳಿ ಕಲ್ಲು ಮಣ್ಣು ಮಿಶ್ರಣವಾಗಿರುವುದು ಕಂಡುಬಂದಿದ್ದು, ಪಟ್ಟಣದ ಅನೇಕ ರೈತರಿಗೆ ಇಂತಹದ್ದೇ ಗೊಬ್ಬರ ನೀಡಿ ಅಂಗಡಿ ಮಾಲೀಕ ಮೋಸ ಮಾಡಿದ್ದಾರೆ ಎಂದು ಆರೋಪಿಸಿದ್ದರಲ್ಲದೆ ಕೂಡಲೇ ಅಂಗಡಿಯ ಲೈಸೆನ್ಸ್ ರದ್ದು ಮಾಡುವಂತೆ ರೈತರು ಅಂಗಡಿಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಕೃಷಿ ಅಧಿಕಾರಿಗಳು ಗೊಬ್ಬರದ ಅಂಗಡಿಗೆ ಭೇಟಿ ನೀಡಿ IPL ಕಂಪನಿಯ 114 ಚೀಲ ಗೊಬ್ಬರವನ್ನು ರೈತರಿಗೆ ಮಾರಾಟ ಮಾಡದಂತೆ ಸೂಚನೆ ನೀಡಿದ್ದು, Davanagere ಯ ಲ್ಯಾಬ್ಗೆ ಗೊಬ್ಬರದ ಸ್ಯಾಂಪಲ್ ಕಳಿಸಿಕೊಟ್ಟಿದ್ದಾರೆ. ನಂತರ ಮಾಧ್ಯಮದವರೊಂದಿಗೆ ಕೃಷಿ ಅಧಿಕಾರಿ ಗುರುನಂದನ್ ಮಾತನಾಡಿ, ಲ್ಯಾಬ್ ರಿಪೋರ್ಟ್ ಬಂದ ಬಳಿಕ ಕಂಪನಿ ಹಾಗೂ ಅಂಗಡಿ ವಿರುದ್ಧ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು.
ಸರ್ ಹೇಳಿ.
ನರಸಿಂಹಪ್ಪ ಅಂತೇಳಿ ಒಡೇರಹಳ್ಳಿ ಗ್ರಾಮದ ರೈತರು ಇವತ್ತು ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಫರ್ಟಿಲೈಸರ್ಸ್ ಅಂತೇಳಿ ಚಳ್ಳಕೆರೆಯಲ್ಲಿ ಇರೋ ಅಂಗಡೀಲಿ ಒಂದು IPL ಕಂಪ್ನಿದು ಪಾಲಿ ಹ್ಯಾಲೈಟ್ ಅಂತೇಳಿ ಒಂದು ಸಾಯಿಲ್ ಅಪ್ಲಿಕೇಶನ್, ಅಂದರೆ ಭೂಮಿಗೆ ಚೆಲ್ಲುವಂಥ ಒಂದು ಗೊಬ್ಬರನ ತೊಗೊಂಡಿದ್ದಾರೆ ಇವತ್ತು. ಅವ್ರ ರೈತರಿಗೆ ಅನುಮಾನ ಬಂದು ಅದನ್ನು ನೀರಿನಲ್ಲಿ ಇಲ್ಲೇ ಅಂಗಡಿ ಹತ್ರನೇ ಕರಗಿಸಿದ ಸಮಯದಲ್ಲಿ ಅದು ಅವ್ರು ಕರಗ್ತಾ ಇಲ್ಲ, ಸುಣ್ಣದ ಥರ ಬಿಟ್ಕೊಂತಿದೆ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಇವತ್ತೊಂದು ದಿನ ಬಂದು 114 ಬ್ಯಾಗ್ ಇದೆ ಅವ್ರ ಅಂಗಡೀಲಿ, 25 kg ಬ್ಯಾಗ್ಗಳದ್ದು ಸ್ಟಾಪ್ ಸೇಲ್ ನೋಟಿಸ್ ಕೊಟ್ಟು ಅದೇನು ಸ್ಯಾಂಪಲ್ ಡ್ರಾ ಮಾಡಿ davanagere ಲ್ಯಾಬಿಗೆ ಕಳಿಸ್ತಾ ಇದ್ದೀವಿ. ಅದು ಆ ಗೊಬ್ಬರ ಹೆಂಗಪ್ಪ ಅಂತಂದರೆ ಭೂಮಿಗೆ ಹಾಕುವಂಥ ಗೊಬ್ಬರ. ಇವಾಗ ರೈತರು ನೀರಲ್ಲಿ ಕರಗ್ತಿಲ್ಲ ಅಂತೇಳಿ ಅನುಮಾನ ವ್ಯಕ್ತಪಡಿಸಿದ್ದಾರೆ. ನಾವು ಅದನ್ನು ಲ್ಯಾಬಿಗೆ ಕಳಿಸ್ತೀವಿ. ಲ್ಯಾಬಿಗೆ ಕಳಿಸಿ ಅದರಲ್ಲಿ ಏನು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂಶ ಅದರಲ್ಲಿ ಅವ್ರು ಸ್ಪೆಸಿಫಿಕೇಷನ್ ಕೊಟ್ಟಿದ್ದಾರಲ್ಲ, ಅಷ್ಟು ಏನಾದರೂ ಆ ಸ್ಪೆಸಿಫಿಕೇಷನ್ ಅಂದರೆ ಅಷ್ಟು ಪೋಷಕಾಂಶಗಳು ಆ ಮಟ್ಟದಲ್ಲಿದ್ದರೆ ಏನೂ ತೊಂದರೆ ಇಲ್ಲ, ಮಾರಾಟ ಮಾಡ್ಬೋದು. ಇನ್ ಕೇಸ್ ಏನಾದ್ರೂ ಆ ಲಘು ಪೋಷಕಾಂಶಗಳು ಆ ನಿಗದಿತ ಮಟ್ಟದಲ್ಲಿ ಇಲ್ಲಪ್ಪ ಅಂತಂದರೆ ನಾವು ಮುಂದೆ ಆ ಅಂಗಡಿ ಏನು ಮಳಿಗೆ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಕೊತೀವಿ.
ಎಷ್ಟು ದಿನದಲ್ಲಿ ಬರುತ್ತೆ ಸರ್ ರಿಪೋರ್ಟ್?
ಒಂದು 15 ದಿವಸದಲ್ಲಿ ಲ್ಯಾಬ್ ರಿಸಲ್ಟ್ ಬರುತ್ತೆ. ಇವತ್ತೇನೇ ಸಂಜೆ ನಾವು ಅದನ್ನು davanagere ಲ್ಯಾಬಿಗೆ ಕಳಿಸ್ಕೊಡ್ತೀವಿ. ಆ ಲ್ಯಾಬ್ ರಿಸಲ್ಟ್ ಬಂದ ತಕ್ಷಣ ಅದೇನು ಗುಣಮಟ್ಟ ಹೊಂದಿದೆಯೋ ಇಲ್ವೋ ಅನ್ನೋದ್ರ ಮೇಲೆ ಆ ಅಂಗಡಿ ಮೇಲೆ ಮತ್ತು ಮಾಲೀಕರ ಮೇಲೆ ಕಾನೂನು ಕ್ರಮ ಕೈಗೊಳ್ತೀವಿ.
ಈ ಮೂಲಕ
ಅಲ್ಲಿವರೆಗೂ ಮತ್ತು ಇನ್ನೊಂದೇನಪ್ಪ ಅಂತಂದರೆ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳ್ತಾ ಇರೋದು, ಏನು ಸ್ಟಾಪ್ ಸೆಲ್ ನೋಟಿಸ್ ಕೊಟ್ಟಿದ್ದೀವಿ, ಆ IPL ಕಂಪ್ನಿದು ಪಾಲಿ ಹ್ಯಾಲೈಟ್ ಅನ್ನೋ ಗೊಬ್ಬರ 114 ಬ್ಯಾಗ್ ಇದೆ. ಅದನ್ನು ಇವರು ಯಾವುದೇ ಕಾರಣಕ್ಕೂ ಮಾರಾಟ ಮಾಡಬಾರ್ದು. ನಾವು ಇವ್ರಿಗೆ ಆಲ್ರೆಡಿ ಸ್ಟಾಪ್ ಸೆಲ್ ನೋಟಿಸ್ ಕೊಟ್ಟಿದ್ದೀವಿ.
ಕೆಲವು ಅಂಗಡಿಗಳಿಗೆ, ಅಂದರೆ ಗೊಬ್ಬರದ ಅಂಗಡಿಗೆ ಬೀಜ ಮತ್ತು ಗೊಬ್ಬರ ಕಳಪೆ ಮಾಡ್ತಾರೆ ಅಂತ ಮಾಹಿತಿ, ಅವ್ರಿಗೆ ಯಾವ ರೀತಿ ಒಂದು
ಅಷ್ಟು ಇಲ್ಲ. ಈ ಮೂಲಕ ನಾವೇನು ಇದು ಮಾಡ್ತಿದ್ವಪ್ಪ ಅಂತಂದರೆ, ನಾವು ಇವಾಗ ಮುಂಗಾರು ಹಂಗಾಮು ಶುರುವಾಗೋದಕ್ಕಿಂತ ಮುಂಚೆನೇ ಚಳ್ಳಕೆರೆ ತಾಲೂಕಿನಾದ್ಯಂತ ಪ್ರತಿ ಹೋಬ್ಳಿನಲ್ಲೂ ಅಥವಾ ಚಳ್ಳಕೆರೆ ತಾಲೂಕು ಟೌನ್ ಲಿಮಿಟ್ಸಲ್ಲೂ ಪ್ರತಿ ಅಂಗಡಿಗೂ ನಾವು ವಿಸಿಟ್ ಮಾಡಿಬಿಟ್ಟು ಅವ್ರಿಗೆ ಆಲ್ರೆಡಿ ಒಂದು ಟ್ರೈನಿಂಗನ್ನೇ ಕೊಟ್ಟಿದ್ದೀವಿ ಎಲ್ಲ ಡೀಲರ್ಸ್ಗೂ. ಯಾವ ರೀತಿ ವ್ಯವಹರಿಸ್ಬೇಕು, ಯಾವುದನ್ನು ತರಿಸ್ಬೇಕು, ತರಿಸ್ಬಾರ್ದು, ಇವರು ರೈತರಿಗೆ ಯಾವ ಥರ ಸ್ಪಂದಿಸಬೇಕು, ಏನೇನು ಅಂತೇಳಿ ನಾವು ಮಾಹಿತಿ ಕೊಟ್ಟಿದ್ದೀವಿ ಇವ್ರಿಗೆ. ಮತ್ತು ಈ ಮೂಲಕ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಪ್ಪ ಅಂತಂದರೆ, ರೈತರು ಯಾರಾದರೂ ದರ ಜಾಸ್ತಿ ಮಾರೋದಾಗಲಿ ಅಥವಾ ಯಾವುದಾದ್ರೂ ಕಳಪೆ ಇರೋದನ್ನು ತಂದು ಮಾರೋದಾಗಲಿ, ಅದೇನಾದರೂ ನಾವು ವಿಸಿಟ್ ಮಾಡೋದಾಗಲಿ ಅಥವಾ ನಮ್ಗೆ ಯಾರಾದರೂ ದೂರು ಕೊಟ್ಟದಾಗಲಿ, ಕಂಪ್ಲೇಂಟ್ಸ್ ಏನಾದರೂ ಬಂದರೆ ಇಮಿಡಿಯೇಟ್ ನಾವು ಲೈಸೆನ್ಸನ್ನು ಸಸ್ಪೆಂಡ್ ಮಾಡಿ ಅಂಗಡಿ ಬಾಗ್ಲು ಹಾಕ್ಸ್ತೀವಿ, ಸೀಸ್ ಮಾಡ್ತೀವಿ.
ಸರ್, ಇನ್ನೊಂದು ಇಲ್ಲಿ ಯೂರಿಯಾದೆಲ್ಲ ಸ್ಟಾಕ್ ಇರುತ್ತೆ, ಆದರೂ ಸಹ ಕೊಡೋದಿಲ್ಲ ಅಂತ ರೈತರ ಆರೋಪ.
ಸ್ಟಾಕ್ ಮಾಡ್ತಾರೆ ಇಲ್ಲ ಅಂತ ಹೇಳ್ತಾರೆ.
ಇನ್ನೊಂದು ಇಟ್ಕೊಂಡು ಕೂಡ ಈಗ ಬೆಳೆ ಬಿತ್ತನೆ ಮಾಡೋ ಟೈಮಲ್ಲಿ ಜಾಸ್ತಿ ರೇಟಿಗೆ ಮಾರ್ತಾರೆ ಅಂತ ಆರೋಪ ಮಾಡ್ತಾರೆ ಸರ್ ರೈತರು.
ಓಕೆ, ಒಳ್ಳೆ ಪ್ರಶ್ನೆ ಇದು. ಈ ಸಲ ಏನಾಗಿದೆಯಪ್ಪ ಅಂತಂದರೆ ಯೂರಿಯಾ ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲೇನೆ ರಾ ಮೆಟೀರಿಯಲ್ ಸಿಗ್ತಾ ಇಲ್ಲ ನಮಗೆ. ಸೆಂಟ್ರಲ್ ಗೌರ್ಮೆಂಟ್ ಅಗ್ರಿಕಲ್ಚರ್ ಮಿನಿಸ್ಟ್ರಿಯಿಂದನೇ ಏನು ಇನ್ಸ್ಟ್ರಕ್ಷನ್ ಇದೆಯಪ್ಪ ಅಂತಂದರೆ 50% ಯೂರಿಯಾ ಈ ಸಲ ಪ್ರೊಡಕ್ಷನ್ನೇ ಕಡಿಮೆ ಇದೆ, ಆದಷ್ಟು ಮಿತವಾಗಿ ಬಳಸ್ರಿ ಅಂತೇಳಿ ನಮಗೆ ಇನ್ಸ್ಟ್ರಕ್ಷನ್ ಇದೆ. ನಾವು ಇವಾಗ ಏನು ಮುಂಗಾರು ಹಂಗಾಮಿನಲ್ಲಿ ರೈತರಿಗೆಲ್ಲ ಅರಿವು ಕಾರ್ಯಕ್ರಮ ಮೂಡಿಸ್ತಾ ಇದ್ದೀವಿ. ಅದರಲ್ಲಿ ಪಾಂಪ್ಲೆಟ್ಗಳನ್ನೆಲ್ಲ ಒಡಿಸ್ಬಿಟ್ಟು ಇವಾಗ ನ್ಯಾನೋ ಯೂರಿಯಾ ಅಂತೇಳಿ ಸಬ್ಸ್ಟ್ಯೂಟ್ ತಂದಿದ್ದಾರೆ, ಆ ನ್ಯಾನೋ ಯೂರಿಯಾ ಉಪಯೋಗಿಸ್ಬೇಕು. ಮತ್ತು DAP ಬಳಕೆನೂ ಅಷ್ಟೇ, DAP ಬಳಕೆನೂ ಕಡಿಮೆ ಉಪಯೋಗಿಸ್ರಿ ಅಂತೇಳಿ ನಮ್ಮ ಕೇಂದ್ರ ಸರ್ಕಾರದಿಂದ ಅಗ್ರಿಕಲ್ಚರ್ ಮಿನಿಸ್ಟ್ರಿ ಅವರನ್ನೇ ಅಡ್ವೈಸರಿ ಕೊಡ್ತಿದ್ದಾರೆ. ಅದನ್ನು ನಾವೆಲ್ಲ ಪಾಂಪ್ಲೆಟ್ಸ್ ಮಾಡಿಸಿ ಅದ್ರ ಬದಲು DAP ಬದಲು ಬೇರೆ ಏನು ಕಾಂಪ್ಲೆಕ್ಸ್ ಸಂಯುಕ್ತ ಗೊಬ್ಬರಗಳು ಇರ್ತಾವಲ್ಲ, ಆ ಗೊಬ್ಬರಗಳನ್ನ ಉಪಯೋಗಿಸೋಕ್ಕೆ ಮಾಹಿತಿ ಕೊಡ್ತಾ ಇದ್ದೀವಿ. ರೈತರು ಆದಷ್ಟು ಏನಪ್ಪ ಅಂತಂದರೆ ಇವಾಗ ಆಲ್ರೆಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲೇ ಇದೊಂದು ನಮ್ಮ ಚಳ್ಳಕೆರೆಗೆ ಒಂದೇ ಸಮಸ್ಯೆ ಅಂತಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲ ಕಡೆ ಸಮಸ್ಯೆ ಇದೆ. ರೈತರು ಆದಷ್ಟು ಬರ ಇದರಲ್ಲಿ ಏನು ಅಲಾಟ್ಮೆಂಟ್ ನಮ್ಮ ತಾಲೂಕಿಗೆ ಹಂಚಿಕೆ ಆಗುತ್ತಲ್ಲ, ಆ ಟೈಮ್ ಸಂದರ್ಭಕ್ಕೆ ಎಷ್ಟು ಬೇಕೋ ಅಷ್ಟನ್ನು ತಗೊಂಡೋಗಿ ದಾಸ್ತಾನು ಮಾಡ್ಕೊಂಡು ಬೇರೆ ಉಳಿದಿರೋ ರೈತರಿಗೂ ಅನುಕೂಲ ಮಾಡ್ಕೊಡು.
ಅಲ್ಲ ಸರ್, ಇವ್ರದ್ದು ಸ್ಟಾಕ್ ಇರುತ್ತೆ, ಆದರೂ ಕೊಡೋದಿಲ್ಲ.
ಒಬ್ಬೊಬ್ಬರೇನೆ
ಈ ಬೆಳೆ ಬಿತ್ತನೆ ಮಾಡೋ ಟೈಮಲ್ಲಿ ಅಧಿಕ ರೇಟಿಗೆ ಮಾರ್ತಾರೆ ಅಂತ ಜಾಸ್ತಿ ರೇಟಿಗೆ.
ಇಲ್ಲ, ಆ ಥರ ಮಾಡಬಾರ್ದು.
ರೈತರ ಆರೋಪ.
ಆ ಥರ ಏನಾದರೂ ಇತ್ತಪ್ಪ ಅಂದರೆ ನಮ್ಮ ಗಮನಕ್ಕೆ ತಗೊಂಬಂದರೆ ನಾವು ಇಮಿಡಿಯೇಟ್ ಕಾನೂನು ಕ್ರಮ ತಗೊಳ್ತೀವಿ. ಈ ದಿನ ಬೆಳಗ್ಗೆ ಸಮೇತ ನಾನು ಇವ್ರ ಅಂಗಡಿಗೆ ಬಂದಿದ್ದೆ. ಇವ್ರ ಅಂಗಡಿಗೆ ಬಂದು ಇದೇ ಅಂಗಡಿನಲ್ಲಿ 133 ಬ್ಯಾಗು ಯೂರಿಯಾ ಇದೆ. ಈ ದಿನ ಬೆಳಗ್ಗೆ ಇವ್ರ ಅಂಗಡಿಗೆ ಬಂದು ಇನ್ನೊಂದು ಗೋಡನಲ್ಲಿ ನಾನು ಪರಿಶೀಲನೆ ಮಾಡ್ಕೊಂಡು ಹೋಗಿದ್ದೀನಿ. ಆ ಥರ ಏನಾದರೂ ಇತ್ತಪ್ಪ ಅಂದರೆ ರೈತರು ನಮ್ಮ ಗಮನಕ್ಕೆ ತಂದರೆ ನಾವು ಖಂಡಿತವಾಗಿ 100ಕ್ಕೆ 100%.
ಸರ್, ನೀವೇ ಹೇಳಿದ್ರಿ ಇಲ್ಲಿ ಯೂರಿಯಾ ಇತ್ತು ಅಂತ. ಈಗ ಇಬ್ರು ರೈತರು ಬೆಳಗ್ಗೆ ಬಂದು ವಾಪಸ್ ಹೋಗಿದ್ದಾರೆ, ಇವ್ರು ಇಲ್ಲ ಅಂತ
ರೈತರು
ಇಲ್ಲ, ಇಲ್ಲಿಲ್ಲ, ಈ ಅಂಗಡಿಲಿಲ್ಲ, ಅಲ್ಲಿ ಇನ್ನೊಂದು ಇದ್ರೆ ಇದೆಯಲ್ಲನಪ್ಪ, ಅಲ್ಲಿ ಗೋಡನಲ್ಲಿ ಇದೆಯಲ್ಲ, ಬೆಳಗ್ಗೆ ನಾವು ಹೋಗಿದ್ವಲ್ಲ.
ಕಳಿಸಿದ್ದಾರೆ. ಗೋಡೌನಲ್ಲಿ ಅಲ್ಲ ಸರ್, ಇದೆ ಅಂತ ನೀವೇ ಹೇಳಿದ್ರಲ್ಲ ಈಗ.
ಇಲ್ಲ, ಇದೆ, ಇಲ್ಲಿಲ್ಲ, ಗೋಡನಲ್ಲಿದೆ.
ಅಲ್ಲ, ಅದನ್ನೇ ಅಲ್ಲಿ ತರಿಸ್ಕೊಡ್ಬೇಕಲ್ಲ, ಇವ್ರು ವಾಪಸ್ ಕಳ್ಸಿದ್ದಾರೆ ಅಂತ ಅವ್ರ ಆರೋಪ.
ಅಲ್ಲ, ತರ್ಸ್ಕೊಡ್ಬೇಕು ಗೋಡನಲ್ಲಿ.
ವಾಪಸ್ ಕಳಿಸಿ ರೈತರ ಆರೋಪ ಇದೆ ಸರ್.
ಹಾಂ.
ಇಲ್ಲ. ಈ